ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ಬೆಲ್ಲ ಮತ್ತು ಸಬ್ಬಕ್ಕಿಂದ ಪಾಯಸ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಡಯಾಬಿಟಿಸ್ ಇರೋರು ಕೂಡ ತಿನ್ಬೋದು ಸಬ್ಬಕ್ಕಿ ಪಾಯಸನ. ಬೆಲ್ಲ ಹಾಕಿರೋದ್ರಿಂದ ಮಾಡೋದು ಹೇಗೆ ಅಂತ ನೋಡೋಣ. ಒಂದು 3/4 ಕಪ್ಪಷ್ಟು ಸಬ್ಬಕ್ಕಿ ತಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಒಂದು 3 ಟೈಮ್ ತೊಳ್ಕೊಂಡು ಇದು 1 ಅವರ್ ನೆನೆಬೇಕು. 1 ಅವರ್ ನೆಂದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರೋದು. ಒಂದು 3 ಟೈಮ್ ತೊಳ್ಕೊಂಡು ಮುಳುಗುವಷ್ಟು ನೀರು ಇಟ್ಕೊಂಡಿದ್ದೀನಿ. ನಿಮಗೆ ನೆನೆಸೋದಕ್ಕೆ ಟೈಮ್ ಇಲ್ಲ ಅಂದರೆ ಕುಕ್ಕರಲ್ಲಿ ಕೂಡ ಕೂಗ್ಸ್ಕೊಬೋದು ಒಂದೆರಡು ವಿಸಲು. ಅದೇ ಕಪ್ಪಲ್ಲಿ ಒಂದು 3/4 ಕಪ್ಗಿಂತ ಸ್ವಲ್ಪ ಕಮ್ಮಿ ಐತೆ ಬೆಲ್ಲ, ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ಐತೆ. ಅದೇ ಕಪ್ಪಲ್ಲಿ ಒಂದು 3 ಕಪ್ಪಷ್ಟು ನೀರು ಹಾಕ್ಕೊಂಡು ಬೆಲ್ಲ ಜಸ್ಟ್ ಕರಗಿದ್ರೆ ಸಾಕು ನಮಗೆ, ಪಾಕ ಏನು ಬೇಡ. ಈ ರೀತಿ ಬೆಲ್ಲ ಕರಗಿದ್ರೆ ಸಾಕು. ಈ ಕರಗಿರೋಂಥ ಬೆಲ್ಲ ಕೂಡ ಆಗೈತೆ. ಇದನ್ನು ಕೂಡ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಟೀ ಸೋಸೋದ್ರಲ್ಲಿ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಮಣ್ಣೆಲ್ಲ ಬರುತ್ತೆ, ಅದಕ್ಕೆ ಈ ರೀತಿ ಫಿಲ್ಟ್ರ್ ಮಾಡಿಕೊಂಡು ಸಬ್ಬಕ್ಕಿ ಕೂಡ ನೆಂದೈತೆ. ಸಬ್ಬಕ್ಕಿ 1 ಅವರ್ ನೆಂದೈತೆ. ನಾನು ಸ್ವಲ್ಪ ಕೆಲಸ ಎಲ್ಲ ಮಾಡೋಷ್ಟ್ರ ಮನೆ ಕೆಲಸ 1 ಅವರ್ ಆಗಿತ್ತು, ಅಷ್ಟು ನೆಂದೈತೆ. ಈ ಥರ ಸಬ್ಬಕ್ಕಿ ಸಾಫ್ಟಾಗಿ ನೆಂದಿರಬೇಕು. ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿ ಅದು ಕಟ್ಟಾಗಬೇಕು. ಆ ರೀತಿ ಆಗಿದ್ರೆ ತುಂಬ ಚೆನ್ನಾಗಿ ನೆಂದಿರುತ್ತೆ ಸಬ್ಬಕ್ಕಿ. ಇವಾಗ ಬೆಲ್ಲದ ನೀರು ಕೂಡ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಸಬ್ಬಕ್ಕಿನೂ ಅಷ್ಟೇ ನೀರು ಸ್ವಲ್ಪ ಕೂಡ ಹಾಕಬಾರ್ದು. ಸಬ್ಬಕ್ಕಿ ನೀರು ಕ್ಲೀನಾಗಿ ಸೋದಿಸಿ ನಾವು ಇದನ್ನು ಹಾಕಬೇಕಾಗುತ್ತೆ ಬೆಲ್ಲದ ನೀರಿಗೆ. ಹಾಕ್ಕೊಂಡು ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಬೆಲ್ಲದ ನೀರು ಜೊತೆ ಸಬ್ಬಕ್ಕಿ ಬೆಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಈ ರೀತಿ ನಾನು ಬೇಯಿಸ್ಕೊತಾ ಇದ್ದೀನಿ. ಇಷ್ಟು ಬೆಂದರೆ ಸಾಕಾಗುತ್ತೆ. ಇನ್ನೊಂದು ಸ್ಟವಲ್ಲಿ ಹಾಲು ಕೂಡ ಬಿಸಿ ಮಾಡ್ಕೊತಾ ಇದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿನೂ ಹುರ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ತುಪ್ಪ, ಬಾದಾಮು ಗೋಡಂಬಿ ಎರಡು ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಕೂಡ ಹಾಕ್ಕೊಂಡು ನಾನು ಸ್ವಲ್ಪನೇ ಹಾಕ್ಕೊಂಡಿರೋದು. ಬಾದಾಮಿ ಎಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ದ್ರಾಕ್ಷಿ ಕೂಡ ಹಾಕ್ಕೊಂಡು ಒಂದು ಹದವಾಗಿ ಹುರ್ಕೋಬೇಕಾಗುತ್ತೆ. ಕ್ಲೀನಾಗಿ ಒಂದು ಹದವಾಗಿ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಟೈಮ್ ಹುರಿಯೋದೇನು ಬೇಡ. ಒಂದು ನಿಮಿಷ ಹುರಿದ್ರೆ ಸಾಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ, ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ನಿಮಿಷದಲ್ಲಿ ಈ ರೀತಿ ಹದವಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಹಾಗೆ ಸೈಡ್ಗೆ ಎತ್ತಿಟ್ಕೊತೀನಿ. ನಾನು ಮತ್ತೆ ಬೆಲ್ಲ ಮತ್ತು ಸಬ್ಬಕ್ಕಿ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದಕ್ಕೆ MTR ಬಾದಾಮಿ ಪೌಡ್ರು ಹಾಕ್ತಾಯಿದ್ದೀನಿ. ಬಾದಾಮಿ ಪೌಡ್ರು ಆಪ್ಷನಲ್ ಅಷ್ಟೇ, ಬಾದಾಮಿ ಪೌಡ್ರು ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ನನಗೆ ಬಾದಾಮಿ ಪೌಡ್ರು ಇರೋದ್ರಿಂದ ಹಾಕ್ಕೊತಾ ಇದ್ದೀನಿ. ಪಾಯಸದ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ, ಕಲರ್ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಅಂತ ಬಾದಾಮಿ ಪೌಡ್ರು 1.5 ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ಏಲಕ್ಕಿನೂ ಅಷ್ಟೇ ಒಂದು 3 ಏಲಕ್ಕಿ ಜಜ್ಜಿ ಸಿಪ್ಪೆ ಸಮೇತನೇ ಕ್ಲೀನಾಗಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಪಾಯಸ ರೆಡಿ ಆಯಿತು. ಇದನ್ನು ಸ್ಟವಿಂದ ಕೆಳಗಡೆ ಇಳಿಸ್ಕೊಂಡಾದ್ಮೇಲೆ ನಾವು ಹಾಲು ಹಾಕಬೇಕಾಗುತ್ತೆ. ಬೆಲ್ಲ ಹಾಕಿರೋದ್ರಿಂದ ಹಾಲು ಡೈರೆಕ್ಟಾಗಿ ಹಾಗೆ ಹಾಕಿದ್ರೆ ಬೇಯಬೇಕಾದ್ರೆ ಅದು ಒಡೆದೋಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ಈ ಥರ ಕೆಳಗಡೆ ಇಳಿಗಿಸ್ಕೊಂಡು ನಾನು ಸ್ವಲ್ಪ ತಣ್ಣಗಾದ್ಮೇಲೆ ಕಾಯಿಸಿರೋ ಹಾಲನ್ನ ಬಿಸಿ ಹಾಲೇ ಹಾಕ್ಕೊತಾ ಇದ್ದೀನಿ. ಬೆಲ್ಲದ ಪಾಕ ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕಾದ್ರೆ ಒಡೆದೋಗಲ್ಲ ಹಾಲು ಕೂಡ. ಪಾಯಸನೂ ಅಷ್ಟೇ ಗಟ್ಟಿಯಾಗೋಲ್ಲ, ಒಂದು ಮೀಡಿಯಮ್ ಅದಕ್ಕೆ, ಇದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾವು ಎಷ್ಟೊತ್ತಿದ್ರೂ ಒಂದು ಮೀಡಿಯಮ್ ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ದ್ರಾಕ್ಷಿ ಗೋಡಂಬಿ ಕೂಡ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಬೇರೆ ಪಾತ್ರೆ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಬೇರೆ ಒಂದು ಬಾಣಲೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಒಂದು ಕಾಲು ಅವರ್ ಆದಮೇಲೆ ಇಷ್ಟು ಈ ಥರ ಕಾಣಿಸ್ತೈತೆ ನಿಮಗೆ. ನಾನು ಒಂದು 3 ಕಪ್ಗೆ ಹಾಕ್ಕೊಂಡು ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಾನು ಒಂದು ಹಾಫ್ ಆನ್ ಅವರ್ ಆಗೈತೆ ಪಾಯಸ ಮಾಡಿ. ನೋಡಿ, ಇಷ್ಟು ಗಟ್ಟಿಯಾಗೈತೆ. ಇನ್ನೇನು ಗಟ್ಟಿ ಆಗಲ್ಲ. ನಾನು ಮಾಡಿರೋಂಥ ವಿಧಾನದಲ್ಲಿ ಮಾಡಿದ್ರೆ ಇದು ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ಇರುತ್ತೆ, ಒಂದು ಸಾಯಂಕಾಲದವರೆಗೂ ಇದೇ ಥರನೇ ಇರುತ್ತೆ. ನಾನು ಬೆಳಗ್ಗೆ ಒಂದು 11 ಗಂಟೆ ಹಂಗೆ ಪಾಯಸ ಮಾಡಿದ್ದೆ. ಇಷ್ಟು ಗಟ್ಟಿಯಾಗೈತೆ. ನಾನು ತಿನ್ಬೇಕಾದ್ರೆ ಒಂದು 12 ಗಂಟೆ ಆಗಿತ್ತು. 1 ಅವರ್ ಅಂತ ಅಂದ್ಕೊಳ್ಳಿ, 1 ಅವರ್ ಆಗಿತ್ತು. ಮತ್ತು ಮಕ್ಕಳು ಬರೋಷ್ಟರಲ್ಲೂ ಅಷ್ಟು 4 ಗಂಟೆ ಆಗಿತ್ತು. 11 ಗಂಟೆಗೆ ಪಾಯಸ ಮಾಡಿದ್ದು. 4 ಗಂಟೆಗೆ ಕೂಡ ಇಷ್ಟು ಚೆನ್ನಾಗಿ ಹಾಗೆ ಐತೆ. ಅವ್ರಿಗೂ ಕೂಡ ನಾನು ಹಾಕ್ಕೊಟ್ಟೆ ತಿನ್ನೋದಕ್ಕೆ. ನೋಡಿ, ಇಷ್ಟು ಚೆನ್ನಾಗೈತೆ ಪಾಯಸ. ನೀವೊಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. Thank you for watching.